ಬಿರು ಬಿಸಿಲಿನ ತಾಪಮಾನ ತತ್ತರಿಸಿದ ಬೆಂಗಳೂರು ಗ್ರಾಮಾಂತರ ಜನ. ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಹಾಡು ಇಂದು ನೀರಿಲ್ಲ ನೀರಿಲ್ಲ ಕುಡಿಯೋಕೆ ಹನಿ ನೀರಿಲ್ಲ ಬಳಸೋಕೆ ನೀರಿಲ್ಲ ಎಂದು ಕಂಗಾಲಾಗಿದ್ದಾರೆ. ಒಂದೆಡೆ ಟ್ಯಾಂಕರ್ನಿಂದ ನೀರು ಸರಬರಾಜು ಮಾಡುತ್ತಿದ್ದು, ಗ್ರಾಮ ಪಂಚಾಯತ್ನ ಕಚೇರಿ ಸಿಬ್ಬಂದಿ ಅಧ್ಯಕ್ಷರು ಕೆಲಸ ಮಾಡುತ್ತಿದ್ದು, ಸ್ಥಳೀಯ ಶಾಸಕರು ಕೂಡ ನೀರಿನ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವುದಾಗಿ ನೀರನ್ನ ಮಿತವಾಗಿ ಬಳಸಿ ಎಂದು ಕಣ್ಣೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಸುಂದರ್ ಕೇಬಲ್ ಅವರು ಮಾತನಾಡಿದರು.
ನೀರಿನ ಸಮಸ್ಯೆ ನನಗೆ ಗೊತ್ತಿದ್ದಂಗೆ ಕರ್ನಾಟಕ ಪೂರ್ತಿ ಈಗಿದೆ. ಈಗ ಬೇಸಿಗೆ ಕಾಲ ಬಂದಾಗ ನಮಗೆ ಅಂಡರ್ಗ್ರೌಂಡ್ ವಾಟರ್ ಸಮಸ್ಯೆ ಅದು ಸರ್ವೇ ಸಾಮಾನ್ಯ, ಸ್ವಾಭಾವಿಕವಾಗಿ ಅದು ಕಡಿಮೆ ಆಗುತ್ತೆ. ಆದರೆ ನಾವು ನೀರು ಮಿತವಾಗಿ ಬಳಸೋದ್ರಿಂದ ಆ ನೀರಿನ ಖರ್ಚನ್ನು ಕಡಿಮೆ ಮಾಡ್ಬೋದು. ನಮ್ಮ ಎಲ್ಲ ನಾಗರಿಕರು ಅದ್ರ ಬಗ್ಗೆ ಫೋಕಸ್ ಮಾಡಿದಾಗ ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ನಾವು ಏನು ಯೂಸ್ ಮಾಡ್ತೀವೋ ಆ ನೀರು ವಾಟ್ರನ್ನ ಸ್ವಲ್ಪ ಕಡಿಮೆ ಮಾಡಿ ಗ್ರೌಂಡ್ ವಾಟರ್ ಲೆವೆಲ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳೋದಕ್ಕೆ ಏನು ಮಾಡಬೇಕು, ಅಥವಾ ಈ ಸೆಪ್ಟಿಕ್ ಟ್ಯಾಂಕ್ ನೀರನ್ನ ಸ್ಟೋರೇಜ್ ಮಾಡಿ ಅದನ್ನು ಮತ್ತೆ ಬೋರ್ ರೀಬೋರ್ ಮಾಡೋದು, ರೀಚಾರ್ಜ್ ಪಿಟ್ನ ರೆಡಿ ಮಾಡ್ಕೊಳೋದು, ಈ ಥರ ಗ್ರಾಮ ಪಂಚಾಯತಿ ಲೆವೆಲ್ಗಳಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದನ್ನೇ ಸ್ವಲ್ಪ ಹೆಚ್ಚಿಗೆ ಸರ್ಕಾರ ಒತ್ತು ಕೊಟ್ಟಾಗ, ಅಂಥವಕ್ಕೆ ಒತ್ತು ಕೊಟ್ಟಾಗ ನೀರಿನ ಸಮಸ್ಯೆ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ.
ನೀರನ್ನ ಮಿತವಾಗಿ ಬಳಸುವುದರಿಂದ ಸಮಸ್ಯೆ ಇಲ್ಲ, ಅದಕ್ಕಾಗಿ ಗ್ರಾಮೀಣ ಜನರು ಹಾಗೂ ಅಧ್ಯಕ್ಷರ ಸಹಕಾರ ಬೇಕು ಎಂದು ಸಾತನೂರು ಗ್ರಾಮ ಪಂಚಾಯತ್ ಸದಸ್ಯರು ತಿಳಿಸಿದರು.
ಪಂಚಾಯತಿಲಿ ನೀರಿನ ಅಭಾವ ಏನಿಲ್ಲ, ಯಾಕಂದರೆ ನಮ್ಮದು ಎಕ್ಸ್ಟ್ರಾ ಒಂದೊಂದು ಬೋರ್ ಜಾಸ್ತಿ ಇದ್ದಾವೆ. ಅಕಸ್ಮಾತ್ ಪಂಪು ಮೋಟ್ರು ಎಕ್ಸ್ಟ್ರಾ ಮಾಡ್ಕೊಂಡಿರ್ತೀರಿ, ಅಕಸ್ಮಾತ್ ಏನು ಸಮಸ್ಯೆ ಆದಾಗ ಏನಾಗ್ತದೆ, ಅದನ್ನೆತ್ತಿ ಎಸ್ಪೈರ್ ಇರೋ ಮೋಟ್ರ್ ಇಳ್ಸ್ಕೊಂತೀರಿ. ಹಾಗಾಗಿ ನಮಗೆ ನೀರಿನ ಅಭಾವ ಏನು ಅಷ್ಟು ಕಾಣಿಸ್ತಾ ಇಲ್ಲ.
ಜನರು ಮಿತವಾಗಿ ಅವ್ರಿಗೇನು ಅವಶ್ಯಕತೆ ಇದೆ ಅದಕ್ಕೋಸ್ಕರ ಬಳಸಬೇಕು. ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈಗ ನಮ್ಮ ಪಂಚಾಯತಿಯಿಂದ ನೀರು ಬಿಡ್ತೀವಿ ಅಂದೇಳಿ ಮನೆ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಮಾಡ್ಕೊಂಡಿರ್ತಾರೆ. ಅದರಲ್ಲೇನೋ ಸೊಪ್ಪು ಇತರೆ ವ್ಯವಸಾಯದ ರೀತಿಯಲ್ಲಿ ಮಾಡಿಕೊಂಡು ಆ ನೀರನ್ನ ಪೋಲು ಮಾಡ್ತಾರೆ. ಅದನ್ನು ಸ್ವಲ್ಪ ಮಿತವಾಗಿ ಬಳಸಬೇಕು. ಅದಕ್ಕೆ ಬಳಸ್ದೇ ಅವರು ಏನು ಅವಶ್ಯಕತೆ ಇದೆ ಅದಕ್ಕೆ ಬಳಸ್ಕೊಂಡ್ರೆ, ಮತ್ತು ಕಾರ್ಗಳು ತೊಳೆಯೋದು ಪೈಪ್ ಇಟ್ಕೊಂಡು ಈ ರೀತಿ ಎಲ್ಲ ಅದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಆಗ ನಾವು ನೀರಿನ ಸಮಸ್ಯೆನ ಬಗೆಹರಿಸ್ಕೋಬೋದು.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸುಗಂಧ ಟಿವಿಯನ್ನ ವೀಕ್ಷಿಸಿ.